ಕವಿ ಇರೋದು ಇಲ್ಲಿ, ಆ ಕಡೆ ಏನ್ ನೋಡ್ತಿದ್ಯಾ? ಇದು ತುಂಬಾ ಪ್ಯೂರ್ ಅಂತೆ.
ಗಾಯ ಇರ್ಬೇಕಣ ಯಾವ್ದಾರು ಫುಲ್.
ತಡಿ ತಡಿಯಲ್ಲಿ.
ಟ್ಯಾಬ್ಲೆಟ್ನೇ ಸೈಂಟಿಸ್ಟ್ಗಳು ಇದರಲ್ಲಿ ಸ್ಪೇಸಲ್ಲಿ ಹೋದಾಗ ಯೂಸ್ ಮಾಡೋದು. ಹಲೋ, ನಮಸ್ಕಾರ ಎಲ್ರಿಗೂ, ಸ್ವಾಗತ ಸುಸ್ವಾಗತ ನಮ್ಮ ಚಾನಲ್ಗೆ. ಸೊ ನಮ್ಮ ಚಾನಲ್ ಇವನ್ ಚಾನಲ್ಗೆ ನಾನು ಇಂಟ್ರ್ಯೂ ಮಾಡ್ಕೊಡ್ತೀನಿ, ಸರಿ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಸೊ ಇವಾಗ ನಾವು ಬಂದಿದ್ದೀವಿ ದೇವಗಂಗೆ ಕೊಳ. ಸೊ ಇದು ಇದರಿಂದ ನಗರ ಫೋರ್ಟ್ ತೋರ್ಸೋಗುತ್ತಾ ನಿಮಗೆ ಕೊಲ್ಲೂರು ಹೋಗೋ ರೂಟಲ್ಲಿ ಒಂದು ಸಿಗುತ್ತೆ ಅಂತ. ಸೊ ಇಲ್ಲಿ ನಗರ ಫೋರ್ಟ್ ಆದಮೇಲೆ ಇನ್ನೂ ಒಂದು ಇಂಪಾರ್ಟೆಂಟ್ ಜಾಗ. ಸೊ ಇಲ್ಲೊಂದು ದೇವಗಂಗೆ ಅಂತ ಒಂದು ಇದಿದೆ. ಸೊ ಆ ಪ್ಲೇಸ್ನ ಆಲ್ಮೋಸ್ಟ್ ತುಂಬ ಜನ ನೋಡಿ, ಶಿವಮೊಗ್ಗದವ್ರು ಯಾರು ನೋಡಿದ್ರೆ pre wedding shoot, photo shoot, engagement shoot ಎಲ್ಲದಕ್ಕೂ ಮಾಡ್ಬೋದು. ಸೊ ಇದೆ ಅದು ಏರಿಯಲ್ ಶಾಟ್ ಎಲ್ಲ ಸಗದ ಬರುತ್ತೆ ಬಟ್ ನೋಡಿ. ಸೊ ಇವರ ಒಂದು 4 ಜನ ಹುಡುಗಿರು ಅಲ್ಲಿದ್ರಲ್ಲ,
ಏ ಮಚ್ಚ, ಅವರೇ ಬೇರೆ ಇವರೇ ಬೇರೆ.
ಅವರೇ ಕಣ, ಅವರೇ ಯಾವುದೇ ಹುಡುಗಿ ಹತ್ರ ನಾವು ಫೋಟೋ ತೆಗ್ಸಿದ್ದು ಅವರೇ.
ಏ ಇಲ್ಲ
ಆಯ್ತು ಬಿಡಪ್ಪ ಅಂದೆ.
ದಪ್ಪ
ಮಚ್ಚ, ಇದೆಲ್ಲ ತಪ್ಪು, ನೀನೇ ಹೋಗು.
ನಂದು ವೈಟ್
ಎಲ್ಲ ಏ ನಡೀರೋ.
ನಮ್ ತಾಯಿನೇ ಬೀಳಿಸ್ತಾರೆ ಅವ್ರು.
ಅದೇ ಒಬ್ಬೊಬ್ರಾಗ ಹೋಗ್ಬೇಕು ನಾನು
ಕಾಲ ಅಂದ್ರೆ ಅವಾಗಿನ ಕಾಲದಲ್ಲಿ ರಾಜರು ಅವ್ರ ಮುಂದೆ ಡ್ಯಾನ್ಸ್ ಮಾಡೋಕ್ಕೆ ಅದಕ್ಕೆಲ್ಲ ರಂಭಾ ಊರ್ವಶಿ ಮೇನಕೆ ಅವ್ರಿಗೆ ದುಡ್ಡು ಕೊಡೋದು ಎಲ್ಲ ಇತ್ತು.
ಏನ್ ಮಚ್ಚ? ಹಾಂ, ಓ ಎಲ್ಲಿ ಕುಣಿಸ್ಕೊಂಡು ನೋಡ್ತಿದ್ದವ್ರು ಇಲ್ಲಿ.
ನಾನು ಏನು ಹೇಳ್ತೀನಿ, ಈ ನನ್ನ ಮಗ ಹೇಳ್ತೀನಿ, ಸಿಂಕಲ್ಲೇ ನಾನು ಸಿಂಕ್ ಇರ್ತೀನಿ ಕಣ ನೀನು.
ಅದೇ ರಂಬ
ಅಲ್ವಾ? ವರ್ಷ ವರ್ಷ ನನ್ ಮಗ
ನಾನು ಏನು ಹೇಳಿದೆ ಅರ್ಥ ಆಯ್ತಾ?
ಅದೇನೋ ನಿಲ್ಸ್ಕೊಂಡು ರಂಬ ಊರ್ವಶಿ ಎಲ್ಲ.
ಮತ್ತು ಪೂರ ಹೇಳ್ದಂಗೆ ಆವಾಗಿನ ಕಾಲದಲ್ಲಿ ರಾಜರು ಡ್ಯಾನ್ಸ್ ಅನ್ನು ನೃತ್ಯ ಎಲ್ಲ ನೋಡೋಕ್ಕೆ ರಂಭೆ ಊರ್ವಶಿ ಮೇನಕೆ ಕರೆಸ್ತಾರಲ್ಲ, ಆ ಥರ ಕರೆಸ್ತಾಗ
ಮೀನ್ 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 ಐತ್ ನೋಡ್ರು.
ಮಚ್ಚ.
ದುಡ್ಡು ಕೊಡಾರಂತೆ.
ಯಾವ್ದೋ ಮೀನ್ ಕಾಣಿಸ್ತೈತ್ ನೋಡು.
ಗಾಯ ಇರ್ಬೇಕಣ ಯಾವ್ದಾರು ಫುಲ್ ಕರೆಲ್ಲ ತಿನ್ನಾಕ್ಬಿಡೋದು.
ತಡಿ ತಡಿಯಲ್ಲಿ ತಡಿಯಲ್ಲಿ. ಯಾಕೋ ಸುಮ್ನಿರಲ್ಲ ನೀನ್, ಯಾಕೆ ನಾನು ನಿಂದೇನೆ ಬರ್ಬೇಡ ನೀನು.
ಓಯ್, ಅವ್ರು ಹೋಗಾರ.
ಪ್ಯಾಂಟ್ ಎಲ್ಲ ಯಾವ ಐತಲ್ಲ ರಾಮ.
ಅಭಿ ಫೋನ್ ಇಟ್ಲಾ?
ಅದು ಅದು ಅದು
ಮಚ್ಚ ನಡೀರೋ.
ಏ ಮಚ್ಚ ತಿಲಕ್, ಇದ್ರಲ್ಲಿ ಈಜಾಡ್ಬೋದು, ನೀರ್ ಇಷ್ಟೇ ಬರೋದಂತೆ.
ಬೆಡ್ಸೇನಕ್ಕೆ ನಿನ್ ಫೋನು ನಿನಗೆ
ಇಳಿತ್ಯಾ?
ಇಳಿದ್ಬಿಟ್ಟು ನೋಡೋಣ. ನೋಡು ಮಚ್ಚ, ನೀರ್ ಇಲ್ಲಿಂದ ಬರ್ತಾ ಇದೆ.
ಇಲ್ಲಿಂದ ಬರ್ತಾ ಇದೆ ನೋಡು,
ಸೀತಾ ಬರುವ ಆ ಕಡೆ ಈ ಕಡೆ ಸುತ್ತಮುತ್ತ ಎಲ್ಲ ಕಡೆ ನಡಿ.
ಏ ಬನ್ರ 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 ಬರ್ರ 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 ಬರ್ರ
ನಾನೇ ರಾಜ.
ಮಚ್ಚ. ಇದಾಯ್ತಲ್ಲ, ಇದು ತುಂಬಾ ಪ್ಯೂರ್ ಅಂತೆ, ಅದಕ್ಕೆ ಪಾಚಿ ತುಂಬ್ಕೊಂಡೈತೆ.
ಹ್ಞೂ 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 ಪಾಚಿಯಿಂದ ಚಾಕ್ಲೇಟ್ ಮಾಡ್ತಾರೆ.
ಪಾಚಿ ಚಾಕ್ಲೇಟ್ ಮಾಡ್ತಾರೆ.
ನೀನು ತಿಂದಿಲ್ವಾ?
ಹಾಂ
ಮಾಡ್ತಾರೆ ಇದಕ್ಕೆ ಕೂರ್ಗಲ್ಲಿ ಮಡಿಕೇರಿಲೆಲ್ಲ ಮಾಡ್ತಾರೆ. ಅದು ಇವಾಗ ಅದು ಎಲ್ಲಿ ದೇಶ ಅಂದರೆ ಅದೇ ಕಣೋ, ಆ ಪಾಚಿ ಇದರಲ್ಲಿ ಎಷ್ಟು ಪ್ರೋಟೀನ್ ಇರುತ್ತೆ ಗೊತ್ತಾ ಪಾಚಿಯಲ್ಲಿ?
ಹಾಂ, ಹಂಗಂತ ತಿಂತೀಯ?
ಪಾಚಿನ ಬೆಳೆಸ್ತಾರೆ ಕಣೋ, ನಿಂಗೆ ಗೊತ್ತಿಲ್ವಾ?
ಅದೇ ಎಲ್ಲೋ ನೋಡಿದೀವಿ ಚೀನಾದಲ್ಲಿ ಮಚ್ಚ, ಚೀನಾದಲ್ಲಿ
ನಮ್ಮ ಇಂಡಿಯಾದಲ್ಲಿ ಬೆಂಗಳೂರಲ್ಲೇ ಪಾಚಿಲಿ ಬೆಳೆದು ಚಾಕ್ಲೇಟ್ ಮಾಡ್ತಾರೆ, ಬಟ್ ಮಾರಲ್ಲ ಅಷ್ಟೇ, ಮನೇಲಿ ಅವರೇ ಮಾಡ್ಕೊಂಡು ತಿಂತಾರೆ.
ನಿಜ.
ಪಾಚಿ ಕೆಟ್ಟದಲ್ಲ ಕಣೋ, ಒಳ್ಳೇದು. ಅದೊಂದು ಆಲ್ಗೆ, ಅದೊಂದು ಇದು ಬರುತ್ತೆ, ಅದನ್ನು ಬೆಳೆಸ್ತಾರೆ.
ಗೈಸ್, ಇವನೇನೋ ಹೇಳ್ತಾನೆ ಪಾಚಿ ತಿಂತಾರೆ ಅಂತ, ನಿಮ್ಗೇನಾದ್ರು ಗೊತ್ತಿದ್ರೆ ತಿರು ಮಚ್ಚ,
ಇದು ಸುಳ್ಳಾದರೆ ನಿಜವಾಗ್ಲೂ ಯೂಟ್ಯೂಬ್ ಮಾಡಿ ನೋಡಿ, ಇಲ್ಲ ಗೂಗಲ್ ಮಾಡಿ ನೋಡಿ, ಪಾಚಿ is the heaviest protein, ಓಕೆನಾ?
ಕೇಳು ತಿರುಸು ಮಚ್ಚ ಇಲ್ಲಿ.
ಅದರಿಂದ ಪಾಚಿನ ಕೇಳು, ಅದರಿಂದ ಫುಡ್ ಮಾಡ್ತಾರೆ ಟ್ಯಾಬ್ಲೆಟ್. ಅದೇ ಟ್ಯಾಬ್ಲೆಟ್ನೇ ಸೈಂಟಿಸ್ಟ್ಗಳು ಇದರಲ್ಲಿ ಸ್ಪೇಸಲ್ಲಿ ಹೋದಾಗ ಯೂಸ್ ಮಾಡೋದು. ಬೇಕಾದ್ರೆ ನೀನು ಬೇಕಂದ್ರೆ ಸರ್ಚ್ ಮಾಡು.
ಗೈಸ್, ಇವ್ರು ಇಷ್ಟೊತ್ತಂಗೆ ಹೇಳಿದೆಲ್ಲ ನಿಜ ಆದರೆ ಕಮೆಂಟ್ ಮಾಡಿ ತಿಳಿಸಿ. ನಂಗೆ ಯಾಕೋ ನಂಬಕ್ ಭಯ.
ಹೋಗಿ ನೀವು ಕೈ ಇಡಿ, ಚಿಕ್ಕ ಚಿಕ್ಕ ಮೀನೆಲ್ಲ ಇದ್ದು ಬಂದು ಮಸಾಜ್ ಮಾಡ್ತೇವೆ. ಮಸಾಜ್ ಗೊತ್ತಲ್ಲ, ಥೈಲ್ಯಾಂಡ್ ಮಸಾಜ್ ಗೊತ್ತಿಲ್ವಾ?
ನೀನ್ ಮಾಡ್ಸ್ಕೊ, ನೀನು ಜಪಾನ್ಗೆ ಹೋಗಿದೆ ಮಾಡ್ಸ್ಕೊಂಡಿದ್ಯಪ್ಪ ಅಲ್ಲಿ ಯಾವ್ದೋ ಒಂದು ಮಸಾಜ್ನ. ಇಲ್ಲಿ ಬಂದು ಇವನು ಕೇಳಿದ್ರೆ ಪಾಪ ನಮ್ಮ ಹುಡುಗ ಕನ್ನಡದಲ್ಲಿರೋನು.
ಓಕೆ ಬ್ರೋ, ಕಚಗಳು ಇಟ್ಟಂಗಾಗುತ್ತೆ ಬ್ರೋ. ನೀವು ಶೂ ಬಿಚ್ಚಿ ಹೋಗಿ ಕಾಲಿಡಿ, ಮೀನೆಲ್ಲ ಬಂದು ನಿಮಗೆ ಮುತ್ತಿಕ್ಕುತ್ತೆ.
ಈ ಪ್ಲೇಸ್ ಹೆಂಗೈತೆ ಬ್ರೋ, ಇಷ್ಟ ಆಯ್ತಾ?
ಪ್ಲೇಸ್ ಚೆನ್ನಾಗಿದೆ, ನೈಸ್ ಪೀಸ್ ಆಗಿದೆ.
ಪೀಸ್.
ನೆಕ್ಸ್ಟ್ ನಾವೀಗ ಕೌಲುದುರ್ಗಕ್ಕೆ ಹೋಗ್ತಿದೀವಿ, ಮೀಟ್ ಆಗೋಣ.
ಹ್ಞೂ ಮತ್ತೆ ಬಿಲ್ರು ಅಟ್ಲೀಸ್ಟ್ ವೀಡಿಯೋಗೋಸ್ಕರ ಆದ್ರೂ ನಿಮ್ಮನ್ನೇ ಹೈಲೈಟು. ಸ್ಟಾರ್ಟಿಂಗಲ್ಲಿ ಅದನ್ನೇ ಹಾಕ್ತೀನಿ ಬೀಳೋದನ್ನ.
ಗುದ್ಬಿಡು ಗುದ್ಬಿಡು ಹೇಳ್ತೀನಿ.
ಅಕ್ಕ ಗುದ್ದಿ ಅಕ್ಕ, ಬೇಜಾರಿಲ್ಲ, ಗುದ್ದಿ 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 ಗುದ್ದಿ.
ಅದಕ್ಕೆ ಮಾತ್ರ ಕೂತ್ಬೇಡಿ ಬುಲೆಟಿಗೆ.
ಯಾಕ
ಬಾಯ್ ಗೈಸ್, ನೆಕ್ಸ್ಟ್ ಪ್ಲೇಸಲ್ಲಿ ಸಿಗ್ತೀವಿ. ಬಾಯ್ ಬಾಯ್ ಗೈಸ್. ಎಲ್ಲ ಯಾವುದೋ ಕವಲೆದುರ್ಗ ಅಂತ ಪ್ಲೇಸ್ ನೋಡಕ್ ಹೋಗೋರೆ. ಇನ್ನೇನು ಮಕ್ಳು ಕರ್ಕೊಬಂದೆ ಇಲ್ಲಿ ನಿಲ್ಸೋರೆ ದಾರಿ ತಪ್ಪಿಸಿ.
ದಾರಿ ತಪ್ಪಿಸಿಲ್ಲ ನಾವು.
ಅವ್ರಿಗೂ ನಮಗೂ 17 ಕಿಲೋಮೀಟ್ರ್ ದೂರದಲ್ಲಿದ್ದೀವಿ. ಈಗ ಪುನಃ ಹೋಗೋದ ಬೇಡ ಅಂತ ಡಿಸ್ಕಷನ್ ನಡೀತಾ ಇದೆ.
ಈ ಥರ ಐತೆ ನೋಡಿ, ಈ ಥರ ಒಂದು ಗುರು ಫೋಟೋ ತಗೋಬೇಕು ನಾವು ಬೇಕಾದ್ರೆ.
ಮಚ್ಚ ಎಂಥ ಪ್ಲೇಸ್ ಮಿಸ್ ಮಾಡಿಸಿದ್ರು.
ಇಲ್ಲಿ ತಗೊಂಡಿಲ್ಲ ಥರ ಅವ್ರು ಫೋಟೋ ತೊಗೊಂಬರ್ತಾರೆ, ಅದೇ ವೀಡಿಯೋಸ್ ನೋಡ್ಕೊಳ್ಳಿ.
ಬ್ರೋ ನಂಗೊಂದು ಡೌಟ್, ಇಲ್ಲಿ ಕುವೆಂಪು ಅವ್ರು ಇರ್ತಾರ?
ಇವಾಗ ಕವಿ ಮನೇಲಿದ್ದೀವಿ. ಹಾಂ, ಕುವೆಂಪು ಅವ್ರು ಇದ್ದಾರೆ, ಆದರೆ ನಿಂಗೆ ಕಾಣಲ್ಲ. ವಿವೇಕ ಕವಿ ಇರೋದು ಇಲ್ಲಿ, ಆ ಕಡೆ ಏನ್ ನೋಡ್ತಿದ್ಯಾ?
ಏ ನಮಗೆ ಅಲ್ಲಿ ದೊಡ್ಡ
ಕವಿತೆ ಇರೋದು ಇಲ್ಲಿ.
ಎಲ್ಲಿ ಜಾಗ ಬಿಡು ಮಚ್ಚ, ಅದೇನು ನೋಡ್ತಾ ನೋಡೋದ ಮಚ್ಚ. ಕೈ ಇಳ್ಸೋ, ನಾನು ನೋಡ್ತೀನಿ ಸ್ವಲ್ಪ.
ಕಪಲ್ಸ್ ಇವರು.
ಯಾರಾದ್ರಾಗ್ಲಿ ಸುಮ್ಮನೆ ಮಚ್ಚ.
ಇಷ್ಟೊತ್ತಂಕ
ನಾ ನಿನಗೆ ನೀ ನನಗೆ ಜೇನಾಗುವ.
ಮಚ್ಚ ಎಂತ ಬರಗೆಟ್ಟೋಗಿದ್ರು ಎಲ್ರು.
ಚಪ್ಪಲಿ ತಗೊಂಡ್ ಪಟ ಪಟ ಹೊಡೆದ್ಬಿಡು ಮರಿ ಆತಗೆ.
ಇಲ್ಲ
ಬ್ರೋ ಅವಾಗಲೇ ಚೆನ್ನಾಗಿತ್ತು.
20 ರೂಪಾಯಿ ಮಚ್ಚ,
ಎಷ್ಟೊಂದು ತಗೊಂಡ್ರೆ
ಒಂದು 20 ಇಲ್ಲ ಕಣ, ತಡಿ ಅಂದಲ್ಲ.
20.
ಎಷ್ಟು? 12 ಜನ ಇದೆಯಾ?
11 11.
11 ಟಿಕೆಟ್ ಕೊಡಿ ಗಿರಿ.